ಮಾಜಿ ಸಚಿವ varthur prakash ಅವರ ಗೆಳತಿ ಗುಲಾಬ್ ಜಾಮೂನ್ ಸ್ವೀಟಿಯ ವಂಚನೆ ಪ್ರಕರಣ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಪಡೆದುಕೊಳ್ಳುತ್ತಿದೆ. ಒಂದು ಕಡೆ ವಂಚನೆಯಲ್ಲಿ varthur prakash ಅವರ ಕೈವಾಡ ಇರೋ ಶಂಕೆ ಏನೋ ಇದೆ. ಇದರ ಜೊತೆಗೆ ಮತ್ತೊಂದು ಸ್ಟೋರಿ ಕೂಡ ಸದ್ದು ಮಾಡ್ತಿದೆ. BJP ಮುಖಂಡನ ರಾಜಕೀಯ ಜೀವನ ಟಾರ್ಗೆಟ್ ಮಾಡಿದ್ದ ವರ್ತೂರ್ ಹನಿ ಟ್ರ್ಯಾಪ್ಗೆ ಟ್ರೈ ಮಾಡಿದ್ರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ರಾಜ್ಯದಲ್ಲಿ BJP ಶಾಸಕರು, ಮಾಜಿ ಸಚಿವರುಗಳು ಹೀಗೆ ಹನಿಟ್ರ್ಯಾಪ್ ಮಾಡೋಕೆ ಹೋಗಿ ತಾವೇ ಟ್ರ್ಯಾಪ್ ಆಗ್ತಿರೋದು ರಾಷ್ಟ್ರ ಮಟ್ಟದಲ್ಲಿ BJP ಪಕ್ಷದ ಮಾನವನ್ನು ತೆಗೆಯುತ್ತಿದೆ. ಗುಲಾಬ್ ಜಾಮೂನ್ ಸ್ವೀಟಿ ಸೇರಿ ಮಾಡಿದ್ರ ಹನಿಟ್ರ್ಯಾಪ್? ರಾಜಕೀಯ ದ್ವೇಷಕ್ಕೆ ಸ್ವೀಟಿ ಬಳಸಿಕೊಂಡ್ರ ಗುಲಾಬ್ ಜಾಮೂನ್? ಮುನಿರತ್ನ ಬಳಿಕ ವರ್ತೂರ್ ಪ್ರಕಾಶ್ಗೆ ಹನಿಟ್ರ್ಯಾಪ್ ಸಂಕಷ್ಟ. ಚಿನ್ನ ಖರೀದಿ ಮಾಡಿ ವಂಚನೆ ಮಾಡಿರೋ ಕೇಸ್ನ ತನಿಖೆ ನಡೆಸ್ತಿರೋ ಪೊಲೀಸರಿಗೆ ಒಂದೊಂದೇ ವಿಚಾರಗಳು ಬೆಳಕಿಗೆ ಬರ್ತಿದೆ. ಈ ಕೇಸಲ್ಲಿ ಶ್ವೇತಾ ಗೌಡಗೆ ಮಾಜಿ ಸಚಿವ varthur prakash ಸತತ ಕಾಂಟ್ಯಾಕ್ಟ್ನಲ್ಲಿರುವುದು ಟೆಕ್ನಿಕಲ್ ಎವಿಡೆನ್ಸ್ನಿಂದ ಗೊತ್ತಾಗಿತ್ತು. ಇದೇ ಕಾರಣಕ್ಕೆ ಪೊಲೀಸರು ವರ್ತೂರ್ ಪ್ರಕಾಶ್ರನ್ನ ಕರೆದು 5 ಗಂಟೆಗಳ ಕಾಲ ವಿಚಾರಣೆ ಕೂಡ ನಡೆಸಿದ್ರು. ಇವರಿಬ್ಬರ ಪರಿಚಯ ಯಾಕಾಯ್ತು, ಶ್ವೇತಾ ಗೌಡ varthur prakash ಪ್ಲಾನ್ ಏನಿತ್ತು ಅನ್ನೋದರ ಹಿನ್ನೆಲೆ ಕೆದಕಿದಾಗ ಸ್ಫೋಟಕ ವಿಚಾರ ಪತ್ತೆಯಾಗಿದೆ. ಕೋಲಾರದ BJP ಮುಖಂಡನೊಬ್ಬನನ್ನ ಹನಿಟ್ರ್ಯಾಪ್ ಮಾಡೋಕೆ varthur prakash ಪ್ಲಾನ್ ಮಾಡಿದ್ರ ಅನ್ನೋ ಶಂಕೆ ಕೂಡ ಹೊರಬಿದ್ದಿದೆ. ಈ ಡೌಟ್ ಮಾಡೋಕೆ ಕಾರಣನೇ ಐಷಾರಾಮಿ ತಾರ್ ಕಾರ್ ಪ್ರಕರಣ ದಾಖಲಾದ ಬೆನ್ನಲ್ಲೇ ಶ್ವೇತಾ ಗೌಡಳನ್ನ ಟ್ರೇಸ್ ಮಾಡಿದ್ದ ಪೊಲೀಸರು ತಾರ್ ಕಾರ್ ಒಂದರಲ್ಲಿ ಮೈಸೂರಿಗೆ ಹೋಗ್ತಿದ್ದು ಗೊತ್ತಾಗಿತ್ತು. ಕೂಡಲೇ ತಾರ್ ಕಾರ್ ಸಮೇತ ಆಕೆಯನ್ನ ಬಂಧಿಸಿದ್ರು. ತಾರ್ ಕಾರ್ ಯಾರದ್ದು ಏನು ಅನ್ನೋದನ್ನ ಕೆದಕಿದಾಗ ವರ್ತೂರ್ ಪ್ರಕಾಶ್ಗೂ ಶ್ವೇತಾ ಗೌಡಗೂ ತಾರ್ ಓನರ್ಗೂ ಇರೋ ಲಿಂಕ್ ಬಗ್ಗೆ ಒಂದೊಂದೇ ವಿಚಾರಗಳು ಗೊತ್ತಾಗ್ತಿವೆ. ಮೊದಲು ಶ್ವೇತಾ ಗೌಡಾಳೆ ವರ್ತೂರ್ ಪ್ರಕಾಶ್ರನ್ನ ಪರಿಚಯ ಮಾಡಿಕೊಂಡಿದ್ರು. ಇಬ್ಬರ ನಡುವೆ ಒಡನಾಟ ಇತ್ತಂತೆ. ಬಾಗಲಗುಂಟೆಯ ಶ್ವೇತಾ ಗೌಡ ಮನೆಗೆ ಹೋಗಿ ಬರುವಷ್ಟು ವರ್ತೂರ್ ಒಡನಾಟ ಇತ್ತಂತೆ. ನಂತರ varthur prakash ತಮ್ಮ ಮನೆ ಕೆಲಸದವರ ಮೂಲಕ ಕೋಲಾರದ BJP ಮುಖಂಡನ ಡೀಟೇಲ್ಸ್ ಕೊಟ್ಟು ಕಾಂಟ್ಯಾಕ್ಟ್ ಮಾಡಿಸಿದ್ರು ಅನ್ನೋ ಮಾಹಿತಿ ಪೊಲೀಸರಿಗೆ ಗೊತ್ತಾಗಿದೆ. ಅಂದ ಹಾಗೆ 2023ರಿಂದಲೂ ಕೋಲಾರದ BJP ಮುಖಂಡ ಹಾಗೂ varthur prakash ಮಧ್ಯೆ ಜಟಾಪಟಿ ಇತ್ತಂತೆ. BJP ಮುಖಂಡನಿಗೆ ಸಿಗಬೇಕಾಗಿದ್ದ MLA ticket Varthur ಪ್ರಕಾಶ್ಗೆ ಸಿಕ್ಕಿತ್ತಂತೆ. ಆದರೆ ಈ ವೇಳೆ ಟಿಕೆಟ್ಗಾಗಿ ಇಬ್ಬರ ಮಧ್ಯೆ ಜಟಾಪಟಿ ಶುರುವಾಗಿತ್ತು. ನಂತರ ಎಲೆಕ್ಷನ್ನಲ್ಲಿ varthur prakash ಸೋತಿದ್ರು. ಮುಂದಿನ ಬಾರಿ BJP ಮುಖಂಡ ಇದ್ರೆ ಕೋಲಾರದಲ್ಲಿ ಮತ್ತೆ ರಾಜಕೀಯದಲ್ಲಿ ಹಿನ್ನಡೆಯಾಗಬಹುದು. ಮುಂದಿನ ಬಾರಿ ಆ ಮುಖಂಡನಿಗೆ ಟಿಕೆಟ್ ಸಿಗಬಹುದು. ಹೇಗಾದ್ರೂ ಮಾಡಿ ಆತನನ್ನ ಕಟ್ಟಾಕ್ಬೇಕು ಅಂತ ಶ್ವೇತಾ ಗೌಡಾಳಿಗೆ varthur prakash ಡೀಟೇಲ್ಸ್ ಕೊಟ್ಟಿದ್ರಂತೆ. ಬಿಸ್ನೆಸ್ ಹೆಸರಲ್ಲಿ BJP ಮುಖಂಡನನ್ನ ಕಾಂಟ್ಯಾಕ್ಟ್ ಮಾಡಿ ಎಲ್ಲದಕ್ಕೂ ತಯಾರಿ ಮಾಡಿದ್ರು ಅನ್ನೋದು ತನಿಖೆ ವೇಳೆ ಗೊತ್ತಾಗಿದೆ.
ನಾನವನಲ್ಲ, ನಾನವನಲ್ಲ, ಅವಳು ಗೆಳತಿಯಲ್ಲ. ಮಾಧ್ಯಮಗಳ ಮುಂದೆ ಗೊತ್ತೇ ಇಲ್ಲ ಅಂದ ವರ್ತೂರ್. ಪೊಲೀಸರ ಮುಂದೆ ನನ್ನ ಸ್ನೇಹಿತೆ ಆಪ್ತೆ ಅಂದ್ರು. ಹೌದು, ನಿನ್ನೆ ಎಸಿಪಿ ಮುಂದೆ ಹಾಜರಾಗಿದ್ದ ವರ್ತೂರ್ ಪ್ರಕಾಶ್ ಮಾಧ್ಯಮಗಳ ಮುಂದೆ ಶ್ವೇತಾ ಗೌಡ ನನ್ನ ಸ್ನೇಹಿತೆಯಲ್ಲ, ನನ್ನ ಹೆಸರು ಬಳಸಿ ವಂಚಿಸಿದ್ದಾಳೆ, 5-6 ತಿಂಗಳ ಹಿಂದೆ ಪರಿಚಯ ಬಿಟ್ಟು ಬೇರೇನೂ ಇಲ್ಲ ಎಂದಿದ್ರು. ಆದರೆ ಪೊಲೀಸರ ಮುಂದೆ ಮಾತ್ರ ಆಕೆ ನನ್ನ ಸ್ನೇಹಿತೆ, 5-6 ತಿಂಗಳಿಂದ ಗೊತ್ತು, ನನ್ನ ಮನೆಗೆ ಆಕೆ ಬರ್ತಿದ್ಲು, ಆಕೆ ಮನೆಗೂ ಒಮ್ಮೆ ನಾನು ಹೋಗಿ ಬಂದಿದ್ದೆ, ಒಂದಷ್ಟು ಚಿನ್ನ ಕೂಡ ಕೊಟ್ಟಿದ್ಲು ಅಂತ ಒಪ್ಪಿಕೊಂಡಿದ್ದಾರಂತೆ. ಸದ್ಯ ವರ್ತೂರ್ ಪ್ರಕಾಶ್ ವಿಚಾರಣೆ ಮುಗಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ವರ್ತೂರ್ ಪ್ರಕಾಶ್ ವಿರುದ್ಧ ಮತ್ತಷ್ಟು ಸಾಕ್ಷ್ಯಾಧಾರ ಸಿಕ್ಕಿದ್ರೆ ಅರೆಸ್ಟ್ ಆಗೋ ಚಾನ್ಸ್ ಕೂಡ ಹೆಚ್ಚಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.